ಜೂನ್ ಇಪ್ಪತ್ತರ ಶನಿವಾರ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಕುಡಚಿ ಪಟ್ಟಣದ ಸಾಗರ್ ನಗರದಲ್ಲಿ ಈ ಘಟನೆ ನಡೆದಿದೆ. ಪ್ರಕರಣದ ಆರೋಪಿಯೊಬ್ಬ ರಾತ್ರಿ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಮೃತನು Yaseen Raja Jathgar ಇಪ್ಪತ್ತೆರಡು ಎಂದು ಗುರುತಿಸಲಾಗಿದೆ. ಮೃತನ ತಾಯಿ ಲಾಲಬಿ ರಾಜಾ ಜಾತಗಾರ್ ದೂರಿನ ಮೇರೆಗೆ ಇನ್ನು ಎರಡು ಜನರ ಹೆಸರಿಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ Rohit Ramesh Jadhav ವಯಸ್ಸು ಇಪ್ಪತ್ತ್ಮೂರು, ಒಂದೇ ಬೀದಿಯಲ್ಲಿ ವಾಸಿಸುತ್ತಿದ್ದು ಇಬ್ಬರಲ್ಲಿ ಹಣದ ವಿಚಾರವಾಗಿ ಜಗಳವಾಗಿದ್ದು ಮೃತ Yaseen Raja Jathgar ಮಾತನಾಡುತ್ತಿರುವಾಗ ಆರೋಪಿ Rohit Ramesh Jadhav ಕೋಪಗೊಂಡ ನಂತರದ ವಾಗ್ವಾದದಲ್ಲಿ ಆರೋಪಿಯು ಅವನ ಬೆನ್ನು, ಎದೆ ಮತ್ತು ಕುತ್ತಿಗೆಗೆ ಡ್ರ್ಯಾಗನ್ ಚಾಕುವಿನಿಂದ ಪದೇ ಪದೇ ಇರಿದು ಗಂಭೀರವಾಗಿ ಗಾಯಗೊಳಿಸಿದ್ದು ಗಂಭೀರ ಸ್ಥಿತಿಯಲ್ಲಿ ಸಾವನ್ನಪ್ಪಿದ್ದಾರೆ.
ಯಾಸೀನ್ ಅನ್ನುವಂಥ ಒಂದು ಹುಡುಗ, ಅವನಿಗೆ ಏನೈತಿ ಪ್ಲ್ಯಾನ್ ಮಾಡಿ ಕರೆಸಿಕಾಟ ಏಳೆಂಟು ಹತ್ತು ಮಂದಿ ಕೂಡಿ ಮ ಅವನಿಗೆ ಎದೆ ಒಳಗೆ, ಹಿಂದೆ ಬೆನ್ನಾಗೆ, ಬಾಯಿ ಒಳಗೆ ಚಾಕು ಹಾಕಿ ಕೊಲೆ ಮಾಡ್ಯಾರ ಸರ. ಅದ್ರ ಸಂಬಂಧ ಏನೈತಲ್ಲ, ಇದಕ್ಕೆ ತನಿಖೆ ಆಗ್ಬೇಕು. ಈ ರೀತಿ ಆಗಾಕತ್ತಪ್ಪ ಅಂದ್ರೆ ಯಾವ ರೀತಿ ಜನ ಬಾಳೋದು ಹೇಳ್ರಲ್ಲ. ಭಯಂಕರ ಭಯಾನಕರ ಆಗೈತಿ ಅದು ಕೊಲೆ. ಈ ಕೊಲೆ ಸಂಬಂಧ ಇದ್ರ ಹಿಂದೆ ಭಾಳ ದೊಡ್ಡ ಕೈ ಕೈವಾಡ ಐತಿ.
ಈ ಹಿಂದೆ ಆರೋಪಿ ಎರಡು ಮತ್ತು ಮೂರು ಈತನಿಗೆ ಯಾಸೀನ್ ಈತನು ಚಾಕು ಹಾಕಿ ಕೊಲೆ ಮಾಡಲು ಯತ್ನಿಸಿದ್ದರ ಸಿಟ್ಟಿನಿಂದ ಆರೋಪಿ ಎರಡು ಮತ್ತು ಮೂರು ಇವರು ಯಾಸೀನ್ ಈತನ ಜೊತೆ ಆಗಾಗ ತಂಟೆ ತೆಗೆದು ಕೊಲೆ ಮಾಡುತ್ತೇವೆ ಅಂತ ಬೆದರಿಕೆ ಹಾಕುತ್ತಿದ್ದರಿಂದ ಯಾಸೀನ್ ಈತನ ಕೊಲೆ ಮಾಡುವಲ್ಲಿ ಅವರು ಸಹ ಭಾಗಿಯಾಗಿರಬಹುದು ಎಂದು ಸಂಶಯ ವ್ಯಕ್ತಪಡಿಸಿದ್ದಾರೆ.
मारा है।
उनका उनका क्या दोस्ती था क्या?
क्या दोस्ती न था।
और किसके किसके ऊपर तुम्हारा डाउट है?
हाई डाउट लिखे हैं, हमें कंप्लेंट में दी।
कंप्लेंट देंगे।
हाँ, दी कंप्लेंट।
हाँ, अच्छा।
इसके ऊपर यथा इंक्वायरी कर को हमला यासीन सद्दाम यासीन राजा जातकर।
तुम्हारे भाई का नाम क्या है, बोलो।
कहाँ रहते जी?
सागर नगर में ये इंसाफ मिलना वत्ता चीज़ के बारे में ये कर रहे।
अगर वो
मेरे भाई को इंसाफ मिलना बस।
उन्हीं कहाँ रहते जी? उनका उनका क्या दोस्ती था जी?
क्या दोस्ती नहीं, ये शिकागो कर को गेम कर को काम करें सभी।
ಘಟನೆಯ ಬಗ್ಗೆ ಮಾಹಿತಿ ಪಡೆದ ತಕ್ಷಣ ಪಿಎಸ್ಐ ಪ್ರೀತಂ ನಾಯಕ್, ತನಿಖಾ ಪಿಎಸ್ಐ ಶಿವರಾಜ್ ದರಿಗುನ್, ಸೋಮು ಹಳಕಿ, ಪಿಎ ಗಡೇಕರ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಮಾಹಿತಿ ಪಡೆದಿದ್ದಾರೆ. ಶನಿವಾರ ಬೆಳಗ್ಗೆ ಉಳಿದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಭೀಮಾಶಂಕರ್ ಗುಳೇದ್ ಮತ್ತು ಉಪ ಅಧೀಕ್ಷಕ ಅಥಣಿ ಪ್ರಶಾಂತ್ ಮುನ್ನೋಳಿ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಿದ್ದು ತನಿಖೆ ಮುಂದುವರಿಯುತ್ತಿದೆ.
ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ, ಅದು ಕೂಡ ಅವನ ಬೆನ್ನ ಮೇಲೇನೆ ನಮಗೆ ಅದೇ ಸ್ಥಳದಲ್ಲಿ ಸಿಕ್ಕಿತ್ತು. ಅಲ್ಲಿ ರಕ್ತಸಿಕ್ತವಾಗಿ ಬಿದ್ದ ಶವನ್ನ ನೋಡಿ ಆಮೇಲೆ ಯಾಸಿನ್ ಜಾತ್ಗಾರನ ಕುಟುಂಬದವ್ರನ್ನ ಸಂಪರ್ಕಿಸಿ ಅವ್ರ ಮೇಲೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವೀಗಾಗಲೇ ಒಂದು ಕೊಲೆ ಪ್ರಕರಣವನ್ನ ದಾಖಲೆ ಮಾಡ್ಕೊಂಡಿದ್ದೀವಿ. ಈ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಆಗಿರ್ತಕ್ಕಂಥ ರೋಹಿತ್ ಜಾಧವ್ ಈಗಾಗಲೇ ನಮಗೆ ಶರಣಾಗಿದ್ದಾನೆ. ಅವನ ವಿಚಾರಣೆ ನಡೀತಾ ಇದೆ. ಇದ್ರ ಜೊತೆಗೆ ಕಂಪ್ಲೇಂಟ್ ಅಲ್ಲಿ ಮತ್ತಿಬ್ಬರು ಆರೋಪಿತರ ಹೆಸರನ್ನ ಸಂಶಯ ವ್ಯಕ್ತಪಡಿಸಿ ಆ, ಮೃತನ ತಾಯಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಕೂಡ ನಾವು ಕಾನೂನು ಪ್ರಕಾರವಾಗಿ ವಶಕ್ಕೆ ಪಡೆದುಕೊಂಡು ನಾವು ವಿಚಾರಣೆ ಮಾಡ್ತೀವಿ. ಅವ್ರ ಪಾತ್ರ ಕಂಡು ಬಂದ್ರೆ ಅವ್ರ ಮೇಲೆ ಕೂಡ ನಾವು ಕಾನೂನು ಕ್ರಮವನ್ನ ತೆಗೆದುಕೊಳ್ತೀವಿ. ಈಗಾಗಲೇ ಈ ಪ್ರಕರಣದಲ್ಲಿ ಆಗ್ಬೇಕಂತ ಪ್ರಾಥಮಿಕ ಕೆಲಸವನ್ನು ನಮ್ಮ ಪೊಲೀಸರು ಮುಗಿಸಿದ್ದಾರೆ. ಮುಂದಿನ ಕಾನೂನು ಕ್ರಮ.
ಸಂಜು ಬ್ಯಾಕೂಡೆ, K M M Kannada news, Raybag.